So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬೇಡ, ಡೀಟೇಲಾಗಿ ಮಾತಾಡೋಣ ಬನ್ನಿ.
ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ರು
ಎಂಟ್ರಿ ಸೂಪರ್ ಅಲ್ಲ?
ಈ ಸೀಸನ್ನಿನ ಹಳೆ ಕಂಟೆಸ್ಟೆಂಟ್ಸ್.
ಈ ಮನೆಯಲ್ಲಿ ಸಿಹಿ ಕಹಿ ಅನುಭವಗಳು, ಕೂಡಿಟ್ಟುಕೊಂಡ ನೆನಪುಗಳು ಬಹಳಷ್ಟಿವೆ.
ಸಿಹಿ ಕಹಿ.
ಕೆಟ್ಟ ಘಟನೆ, ಒಂದು ಉಪ್ಪಿನಕಾಯಿ ಎತ್ಕೊಂಡೆ ಅನ್ನೋ ಕಾರಣಕ್ಕೋಸ್ಕರ ನನ್ನನ್ನು ನಾಮಿನೇಟ್ ಮಾಡಿದ್ರು.
ತುಂಬಾ ಸಲ ಮಂಜು ಅವ್ರು ನನ್ಗೆ ಹರ್ಟ್ ಮಾಡಿದ್ದಾರೆ. ಯಾಕೆ ನನ್ ಜೊತೆನೆ ಜಗಳ ಆಡುತ್ತೆ ಅಂತ ಅನ್ಸ್ಬಿಡೋದು.
ರಾಜರ ಟಾಸ್ಕ್ ಅಲ್ಲಿ ಎಳೆದು ಇದು ಮಾಡಿದ್ದು, ಇವತ್ತಿಗೂ ಅದ್ರ ಬಗ್ಗೆ ನೋವಿದೆ.
ಹೌದು,
4 ವಾರ 5 ವಾರ ಮಂಜು ಹೇಗಿದ್ದ, ಇವಾಗ ಯಾಕೋ ಕಾಣಿಸ್ತಿಲ್ಲ, ಅದಕ್ಕೆಲ್ಲ ಈಗ ಉತ್ತರ ಸಿಕ್ಕಿದೆ ಅಂತ ಅನ್ಕೋತೀನಿ.
ಇಂದು ರಾತ್ರಿ 9:30ಕ್ಕೆ.
ಉತ್ತರ ಸಿಗ್ತಾ ಗೈಸ್? ಏನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಈಗ ಪ್ರೊಮೋ ವಿಷಯಕ್ಕೆ ಬಂದರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಬಿಗ್ ಬಾಸ್ ಮನೆಗೆ ಹಳೆ ಸ್ಪರ್ಧಿಗಳ ಎಂಟ್ರಿ ಇಷ್ಟ ಆಯಿತು. ಇವಾಗ ಬರ್ತಾ ಇರೋ ಹೋದ ಸೀಸನ್ ಕೂಡ ಬಂದಿರೋ, ಹೋದ ಸೀಸನ್ ಎಲ್ಲ ಏನಾಗಿತ್ತು ಅಂದರೆ ತುಂಬ ಕತೆಗಳಾಗಿತ್ತು. ಹೊರಗಡೆ ಇರುವಂಥ ನೆಗೆಟಿವ್ ಏನೇನಿದೆ ಅದನ್ನೆಲ್ಲ ಹೇಳಿ ಇನ್ನೂ ಮೆಂಟಲಿ ಕುಗ್ತಾಯಿದ್ರು. ಆ ಥರ ಸಿಚುವೇಶನ್ ಇಲ್ಲಿ ಬರುತ್ತಾ ಅಂತ ನೋಡಬೇಕು. ಹೊರಗಡೆ ವಿಷಯಗಳನ್ನ ಹೇಳೋ ಹಾಗಿಲ್ಲ ಅಂತೀರು, ಬಟ್ ಪ್ರಿವಿಯಸ್ ಸೀಸನ್ ಆ ಥರ ಆಯಿತು. ಡ್ರೋನ್ ಪ್ರತಾಪು ಕೂಡ ಒಂದಿಷ್ಟು ವಿಷಯಗಳಾಗುತ್ತೆ, ಒಂದಿಷ್ಟು ಏಟ್ ಅನ್ನೋಂಥದ್ದು ಮಾಡ್ತಾರೆ. ಆಮೇಲೆ ಇಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಪ್ರಿವಿಯಸ್ ಸೀಸನ್ ಕೂಡ ನಮ್ಮ ಇವ್ರಿಗೆ ನಮ್ರತಾ ಗೌಡವ್ರ ಬಗ್ಗೆ ಒಂದಿಷ್ಟು ವಿಷಯಗಳು ಎಲ್ಲವೂ ಕೂಡ ತುಂಬ ಶಾಕಿಂಗ್ ಆಗಿತ್ತು ಪ್ರಿವಿಯಸ್ ಸೀಸನ್. ಜೊತೆಗೆ ಎಲ್ಲರೂ ತಲೆ ಕೂಡ ಹುಳ ಬಿಟ್ಟಂಗಿತ್ತು. ಸೊ ಎಷ್ಟೋ ದೊಡ್ಡ ದೊಡ್ಡ ಘಟನೆಗಳೇ ನಡೀತು ಪ್ರಿವಿಯಸ್ ಸೀಸನ್, ಓಕೆನಾ. ಅದೇ ರೀತಿ ಇಲ್ಲ ಆಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಹೊರಗಡೆ ಹೇಗಿದೆ, ಹೆಂಗೆ ಕಾಣಿಸಿದೆ, ಹೇಗೆ ಕಾಣಿಸ್ತಿದ್ದೀರಾ ನೀವು, ಯಾವ ಥರ ಆಟ ಆಡ್ತಿದ್ದೀರಾ ಎಲ್ಲನೂ ಹೇಳೋವಂಥ ಸಂದರ್ಭಗಳು ಬರುತ್ತೆ. ಇಲ್ಲಿ ಹೇಳೋ ಚಾನ್ಸ್ಗಳು ಇರುತ್ತೆ, ಓಕೆನಾ. ಹಂಗೆ ಹೇಳಿದ್ರು ಅಂದರೆ ತುಂಬ ಸೀನ್ಗಳನ್ನ ಕ್ರಿಯೇಟ್ ಮಾಡುತ್ತೆ. ಆ ಸೀನು ನೆಕ್ಸ್ಟ್ ವಾರಕ್ಕೆ ಇನ್ನೂ ದೊಡ್ಡದಾಗಿ ಮಾಡುತ್ತೆ, ಅಥವಾ ಸಂಬಂಧಗಳನ್ನ ಮುರಿದ್ರೂ ಮುರಿಬೋದು. ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕಾದ್ ನೋಡೋಣ. ಒಟ್ಟಿನಲ್ಲಿ ಹಳೆ ಸ್ಪರ್ಧಿಗಳು ಬಂದಿರುವಂಥದ್ದು ಖುಷಿ ಆಗ್ತಿದೆ, ನೈಸ್. ಆ್ಯಂಡ್ ಇದಾದಮೇಲೆ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಇಲ್ಲಿ ಶಿಶಿರ್ ಅವರು ಎಲ್ಲ ಹೊರಗಡೆ ಇದ್ದಾಗ ಮಲಗ್ಬಿಟ್ಟಿದ್ದಾರೆ ಅನ್ಸುತ್ತೆ. ಚೆನ್ನಾಗಿ ಕಾಣಿಸ್ತಿದ್ದಾರೆ ಗುರು. ಬಟ್ ಶಿಶಿರ್ ಕೂಡ ತುಂಬ ಒಳ್ಳೆ ವ್ಯಕ್ತಿ ಗುರು, ವ್ಯಕ್ತಿತ್ವ ಇಟ್ಕೊಂಡು ಆಟ ಆಡಿದಂಥ ವ್ಯಕ್ತಿನೇ. ಆ್ಯಂಡ್ ಇಲ್ಲಾದಮೇಲೆ ರಂಜಿತ್, ಅಯ್ಯೋ ಯಾರೋ ಈ ವಿಷಯಕ್ಕೆ ಎಲ್ಲೋ ಬಲಿಯಾಗ್ಬಿಟ್ರೋನೋ ಅನ್ಸುತ್ತೆ ಗುರು. ಇವತ್ತಿಗೂ ಕೂಡ ಒಳ್ಳೆ ಕಾಂಪಿಟೇಟರ್ ಅಂತ ಅನ್ಸುತ್ತೆ. ಫಿಸಿಕಲಿ ತ್ರಿವಿಕ್ರಮು ಕೂಡ ಟಕ್ಕರ್ ಕೊಟ್ಟಂಥ ಸ್ಪರ್ಧಿ. ನೀವು ಅಬ್ಸರ್ವ್ ಮಾಡಿದ್ರೆ ಇದ್ದಿದ್ರೆ ತ್ರಿವಿಕ್ರಮ್ ಮತ್ತು ಇವರಿಬ್ಬರು ಬಾಂಡಿಂಗ್ ಸಖತ್ತಾಗಿರ್ತಿತ್ತು. ಮಿಸ್ ಮಾಡ್ಕೊಂಡ್ವಿ. ಬಟ್ ಏನು ಕೆಟ್ಟ ವಿಷಯಕ್ಕಂತ ಹೋಗಿಲ್ಲ, ಒಳ್ಳೆ ವಿಷಯಕ್ಕೆ ಹೋಗಿದ್ರೆ ಆ ರೆಸ್ಪೆಕ್ಟ್ ಇವಾಗಲೂ ಇರುತ್ತೆ. ಬಟ್ ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗಿತ್ತೇನೋ, ಅಥವಾ ಇಲ್ಲೆಲ್ಲೋ ಎಷ್ಟೋ ಜನದ್ದು ಮ್ಯಾನ್ ಹ್ಯಾಂಡ್ಲಿಂಗ್ ನೋಡಿದ್ರೆ ಬಕ್ರ ಆದ್ರೇನೋ ಇವರೇ ಅಂತ ಅನ್ಸ್ಬಿಡುತ್ತೆ. Because ಇವರೇನು ಇಂಟೆನ್ಷನ್ಲಿ ಮಾಡಿದ್ದು ಎಲ್ಲ ಅದು ತಡೆಯುವಂಥದ್ದು ಒಳ್ಳೆ ಉದ್ದೇಶಕ್ಕೆ ಮಾಡಿದ್ದಂತು. ಬಟ್ ಇಲ್ಲಿ ಉದ್ದೇಶಪೂರ್ವಕ ಏನೇ ಮಾಡೋದು ಇನ್ನೂ ಇದ್ದಾರೆ ತುಂಬ ಜನ. ಸೊ ಹಾಗಾಗಿ ಆ್ಯಂಡ್ ನಮ್ಮ ಗೋಲ್ಡ್ ಸುರೇಶ್ ಅವರು ಫುಲ್ ಚೇಂಜು ಗುರು, ಹೊರಗಡೆ ಊಟ ಬಂದಮೇಲೆ ಫುಲ್ ಹ್ಯಾಪಿಯಾಗವ್ರೆ. ಆ್ಯಂಡ್ ನೀವು ಈ ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, <laughs> ಚೆನ್ನಾಗಿದೆ ಗುರು. ಧನು ಅಣ್ಣ, ಹನುಮಂತಣ್ಣ, ಗೋಲ್ಡ್ ಸುರೇಶ್ ಒಳ್ಳೆ ಕಾಂಬೋ ಆಗ್ತಿತ್ತು ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಅನುಷಾ ರಾಯ್ ಇವತ್ತು ಒಳ್ಳೆ ಸಖತ್ ಡ್ಯಾನ್ಸ್ ಮಾಡಿಕೊಂಡು ಎಂಟರ್ಟೈನ್ಮೆಂಟ್ ಮಾಡೋದು ಫಿಕ್ಸು, ಒಳ್ಳೇದಾಗಲಿ. ಆ್ಯಂಡ್ ಇದಾದಮೇಲೆ ಇಲ್ಲಿ ಬಂದಿರೋದು ಹಂಸವರು.
ಸಖತ್ ಗುರು. ಆ್ಯಕ್ಚುಲಿ ಇವ್ರು ಬಿದ್ದವರು ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ಆಗಿತ್ತು ಅಂತಲೇ ಹೇಳ್ಬೋದು. ಮೊದಲನೇ ವಾರ ಹೋಗ್ತೀವಿ ಅಂತ ಹೋಗ್ತಾರೆ ಅಂತ ಅಂದ್ಕೊಂಡು ಆಮೇಲೆ ಲಾಯರ್ ಜಗದೀಶ್ ಅವ್ರ ಜೊತೆ ಸೇರಿಕೊಂಡು ಎಷ್ಟೆಲ್ಲ ವಿಷಯಗಳಾಯಿತು, ಚೆನ್ನಾಗಿತ್ತು ಅಂತ ಹೇಳ್ಬೋದು. ಭವ್ಯ ಫುಲ್ ಹ್ಯಾಪಿ. ಸೊ ಇಲ್ಲೂ ಕೂಡ ಭವ್ಯನ ಹಗ್ ಮಾಡ್ತಾರೆ ಅನ್ಸುತ್ತೆ. ಯಮುನವ್ರು ಎಂಟ್ರಿ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಯಾರೂ ಎಕ್ಸ್ಪೆಕ್ಟ್ ಮಾಡಿಲ್ಲ ಮೊದಲನೇ ವಾರ ಇವ್ರು ಹೋಗ್ತಾರೆ ಅಂತ, ಹೋದರು. ಆ್ಯಂಡ್ ಇವ್ರು ಹೇಳೋ ಪ್ರಕಾರ ತುಂಬ ವಿಷಯಗಳನ್ನ ಆ್ಯಡ್ ಮಾಡಿಲ್ಲ, ಯೋಗದ ಬಗ್ಗೆ ಹೇಳ್ಕೊಟ್ಟಿಲ್ಲ, ಅದ್ರ ಬಗ್ಗೆ ಇದ್ರ ಬಗ್ಗೆ ಹೇಳ್ಕೊಟ್ಟಿದೆ ಅಂತ ಹೇಳಿದ್ರು. ಅದ್ರ ಬಗ್ಗೆ ಎಲ್ಲೂ ನಮ್ಗೆ ತೋರಿಸಿಲ್ಲ, ಹಾಗಾಗಿ ನಮಗೂ ಕೂಡ ಅದು ಬೇರೆ ಥರ ಅನಿಸ್ತು. ಬಟ್ ಇವ್ರಿಗೆ ಒಂದು ಸ್ವಲ್ಪ ಎಫೆಕ್ಟ್ ಆಗಿದೆ ಅನ್ನೋದು ಅದೇ ರೂಲ್ಸ್ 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 ರೂಲ್ಸ್ಗಳು ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಇದಾದ ಮೇಲೆ ಒಂದು ಸೆಗ್ಮೆಂಟ್ನ ತೊಗೊಂಡಿದ್ದಾರೆ. ಇಷ್ಟ ಆದವ್ರಿಗೆ ಇಷ್ಟ ಆಗಿದ್ದಂಥ ವಿಷಯಕ್ಕೆ ಇಷ್ಟ ಆಯಿತು ಅಂದ್ಬಿಟ್ಟು ಒಂದು ಇದು ಕೊಡೋಂಥದ್ದು ಹಾರ್ಟು. ಸೊ ಮತ್ತು ಇಷ್ಟ ಆಗಿಲ್ಲ ಅಂದರೆ ಬ್ಲ್ಯಾಕ್ ಹಾರ್ಟ್, ಒಂದು ಇದು ವಿಷಯ ಇಷ್ಟ ಆಗಿಲ್ಲ, ಕಹಿ ಘಟನೆ, ಒಂದು ಸಿಹಿ ಘಟನೆ, ಸಿಹಿ ಘಟನೆ ಇರೋರಿಗೆ ರೆಡ್ ಹಾರ್ಟು, ಕಹಿ ಘಟನೆ ಇರೋರಿಗೆ ಬ್ಲ್ಯಾಕ್ ಹಾರ್ಟ್ ಕೊಡುವಂಥದ್ದು. ಈ ಸೆಗ್ಮೆಂಟೆಲ್ಲ ಇಲ್ಲಿ ಅವಶ್ಯಕತೆ ಇರಲಿಲ್ಲ, ಬಟ್ ಇದೆಲ್ಲ ಇಂಟ್ರೆಸ್ಟಿಂಗ್ ಆಗಿ ಮಾಡುತ್ತೆ. ಅಗೇನ್ ಹಳೆ ವಿಷಯಗಳನ್ನ ಕೆದಕುತ್ತೆ ಆ್ಯಂಡ್ ತುಂಬ ವಿಷಯಕ್ಕೆ ಕ್ಲಾರಿಟಿ ಕೂಡ ಸಿಗ್ಬೋದೇನೋ, ಕಾದು ನೋಡೋಣ. ಇಲ್ಲಿ ಯಮುನವರು ಭವ್ಯರು ಕೊಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಹನುಮಂತ ಅಣ್ಣಂಗೆ ಗೋಲ್ಡ್ ಸುರೇಶ್ ಅವ್ರು ಕೊಡ್ತಿರುವಂಥದ್ದು. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು ತುಂಬ ಜನಕ್ಕೆ ಫೇವ್ರೆಟ್ ಜೋಡಿ ಅಂತಲೇ ಹೇಳ್ಬೋದು. ಅವಾಗ ತುಂಬ ಜನ ಇವರಿಬ್ಬರು ಜೋಡಿನ ತುಂಬ ಇಷ್ಟಪಡ್ತೀರಿ. ಈ ರೀಸೆಂಟ್ ಟೈಮಲ್ಲಿ ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಅನ್ನೋದು ಶುರುವಾಗಿದ್ದ ಬಿಟ್ಟರೆ ಫಸ್ಟ್ ಸ್ಟಾರ್ಟಿಂಗೆಲ್ಲ ಶಿಶಿರ್ ಮತ್ತು ಮೋಕ್ಷಿತ ಈ ಜೋಡಿಗೆ ಡಿಫ್ರೆಂಟ್ ಫ್ಯಾನ್ ಬೇಸ್ ಇತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಹಾಡು ಕೊಡ್ತಿದ್ದಾರೆ, ಏನು ವಿಷಯ ಇಟ್ಕೊಂಡು ಕೊಡ್ತಾರೆ ನೋಡೋಣ. ನೈಸ್, ಚೆನ್ನಾಗಿದೆ ಕೂಡ. ಆ್ಯಂಡ್ ಇದಾದಮೇಲೆ ಧನು ಅಣ್ಣಂಗೆ ಇವ್ರು ಕೊಡ್ತಿರುವಂಥದ್ದು ಹಂಸವರು. ಆ್ಯಂಡ್ ಇಲ್ಲಿ ರಂಜಿತ್ ಅವರು ತ್ರಿವಿಕ್ರಮ್ ಕೊಡ್ತಾಯಿದ್ದಾರೆ, ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು, ಒಳ್ಳೇದಾಗಲಿ. ಆ್ಯಂಡ್ ಇದಾದ ಮೇಲೆ ಬ್ಲ್ಯಾಕ್ ಆರ್ಟು. ಸೊ ಇದು ಕಹಿ ಘಟನೆ ಅವ್ರ ಜೊತೆ ನಡೆದಿರುವಂಥದ್ದನ್ನ ಹೇಳ್ಕೊತಾರೆ. ಅದರಲ್ಲಿ ಅದು ಬಿಟ್ಟು ಏನು ದೊಡ್ಡದಾಗಿ ಏನಿರಲ್ಲ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಅನುಷ್ ಅವರು ಗೌತಮ್ ಅವರಿಗೆ ಬ್ಲ್ಯಾಕ್ ಕೊಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ನಮ್ಮ ಗೋಲ್ಡ್ ಸುರೇಶ್ ಕೂಡ ಗೌತಮಿಗೆ ಬ್ಲ್ಯಾಕ್ ಕೊಡ್ತಿರೋದು ಕಾರಣ ಉಪ್ಪಿನಕಾಯಿ ವಿಷಯ ಐತಲ್ಲ ಅದಕ್ಕೆ, ಓಕೆನಾ. ಇವಾಗ ನೀವು ನೋಡ್ತಾ ಇರ್ಬೋದು, ಅಯ್ಯೋ ಇಂಟ್ರೆಸ್ಟಿಂಗ್. ಆ್ಯಂಡ್ ಇಲ್ಲಿ ಮಾನಸ್ ಅವರು ಮಂಜಣ್ಣಂಗೆ ಕೊಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಶಿಶಿರ್ ಅವರು ಕೂಡ ಮಂಜಣ್ಣಂಗೆ, ಅದು ಕೂಡ ಅವತ್ತು ಫೈಟ್ ಆಗಿತ್ತಲ್ಲ ಗೊತ್ತಾ ನಿಮಗೆ, ಮ್ಯಾನ್ ಹ್ಯಾಂಡ್ಲಿಂಗ್ ಥರ, ಅದಕ್ಕೆ. ಅದಾದಮೇಲೆ ಹಂಸರು ಕೂಡ ಮಂಜಣ್ಣಂಗೆ ಕೊಡ್ತಿರೋದು. ಆ್ಯಂಡ್ ಯಮುನಾ ಕೂಡ ಮಂಜಣ್ಣಂಗೆ ಕೊಡ್ತಿರೋದು. ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಕೂಡ ಬ್ಲ್ಯಾಕ್ದೇನಿದೆ ಅದನ್ನು, ಅಂದರೆ ಕೈ ಘಟನೆ ಇರೋದನ್ನು ಯಾರ ಜೊತೆ ಇದೆ ಅಂದರೆ ಅದು ಮಂಜಣ್ಣ ಮಂಜಣ್ಣ ಮಂಜಣ್ಣ. ಇಲ್ಲಿ ಬೇರೆ ಸ್ಪರ್ಧೆ ಇದ್ದರೆ ಬೇರೆ ಕತೆ ಆಗ್ತಿತ್ತೇನೋ. ಸೊ ಇಲ್ಲಿ ಎಲ್ಲರೂ ಕೂಡ ಮಂಜಣ್ಣಂಗೆ ಕೊಟ್ಟಿದ್ದಾರೆ. ಇವಾಗ ಹೇಳಿ, ಈ ಮಂಜಣ್ಣ ಇರೋ ಇವಾಗ ಏನಿದ್ದಾರೆ ಆ ಮಂಜಣ್ಣ ಬೇಕಾ, ಹಳೆ ಮಂಜಣ್ಣ ಬೇಕಾ, ಎಲ್ಲರಿಗೂ ಕಹಿ ಘಟನೆ ಕೊಡ್ತಿದ್ದಂಥ ಮಂಜಣ್ಣ ಬೇಕಾ, ಇವಾಗ ಎಲ್ಲರ ಜೊತೆ ವಿಷಯದ ಮಾತು ಜಗಳಾಡೋಂಥ ಮಂಜಣ್ಣ ಬೇಕಾ, <laughs> ನೀವು ಹೇಳಿ. ಎಲ್ಲ ಒಂದು ಕಡೆ ತುಂಬ ಮನಸ್ಸಿಂದ ಒಳ್ಳೆ ವ್ಯಕ್ತಿಗುರು ನನ್ನ ಪ್ರಕಾರ ಮಂಜಣ್ಣ. ಬಟ್ ಏನಪ್ಪ ಆಟ ಅಂತ ಬಂದಾಗ ಡಿಫ್ರೆಂಟಾಗಿ ತಗೊಂಡು ಹೋಗ್ತಾರೆ, ಪಾಯಿಂಟ್ಗಳು ಸ್ವಲ್ಪ ಮಿಸ್ ಮಾಡ್ತಾರೆ ಅನ್ನೋದು ಬಿಟ್ಟರೆ ಒಳ್ಳೆ ವ್ಯಕ್ತಿನೇ ನನಗನ್ಸುವಂಥದ್ದು. ನಿಮಗೆ ಅನ್ಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಮತ್ತು ಒಂದಿಷ್ಟು ವಿಷಯಗಳಿದೆ ಪ್ರೊಮೋದಲ್ಲಿ, ಅದಕ್ಕೆ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಬಿಗ್ ಬಾಸ್ ಮನೆಗೆ ಕೊಟ್ರು.
ಕೊಡ್ರ ಒಂದೊಂದ್ ಪೀಸ್ ಇಬ್ರು.
ಈ
ಇವ್ರದ್ದು ಕಾಂಬೆ ಎಲ್ಲ ಸಖತ್ತಾಗಿ ವರ್ಕ್ ಆಗುತ್ತೆ ಗುರು, ಚೆನ್ನಾಗಿದೆ. ಇವತ್ತು ನೋಡ್ಬೋದು.
ಸೀಸನ್ನಿನ ಹಳೆ ಕಂಟೆಸ್ಟೆಂಟ್ಸ್.
ಈ ಮನೆಯಲ್ಲಿ ಸಿಹಿ
ಸೆಲೆಬ್ರೇಷನ್ ತುಂಬ ಚೆನ್ನಾಗಿದೆ. ಮಾನಸ್ ಅವ್ರನ್ನ ಎತ್ಕೊಂಡು ಬೇರೆ ತ್ರಿವಿಕ್ರಮ್ ಬರ್ತಾ ಇದ್ದಾರೆ.
ಕಹಿ ಅನುಭವಗಳು ಕೂಡಿಟ್ಟುಕೊಂಡ
ಆ್ಯಂಡ್ ಸಿಹಿ ಕಹಿ ಅನುಭವ ಅಂತ ಬಂದಾಗ ಇದು ಬೇರೆ ಥರ ಏನೂ ಅಲ್ಲ, ಅಲ್ಲಿ ನೆನಪುಗಳು ಅಷ್ಟೇ, ಓಕೆನಾ? ನೆಗೆಟಿವ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಇಲ್ಲಿ ಯಾರಿಗೆ ಮೋಕ್ಷಿಗೆ ಕೊಡ್ತಿರೋಂಥದ್ದು ಏನು ಸಿಹಿ ಘಟನೆ ಇರ್ಬೋದು ಅಂತ ಅನ್ಸುತ್ತೆ, ಕಮೆಂಟ್ ಸೆಕ್ಷನ್ ತಿಳಿಸಿ.
ನೆನಪುಗಳು ಬಹಳಷ್ಟಿವೆ. ಒಂದು ಕೆಟ್ಟ ಘಟನೆ ಒಂದು ಉಪ್ಪಿನಕಾಯಿ ಎತ್ಕೊಂಡೆ ಅನ್ನೋ ಕಾರಣಕ್ಕೋಸ್ಕರ ನನ್ನ ನಾಮಿನೇಟ್ ಮಾಡಿದ್ರು.
ಗೈಸ್, ಏನನ್ಸುತ್ತೆ, ಈ ಉಪ್ಪಿನಕಾಯಿ ಒಂದು ಕಹಿ ಘಟನೆ ಆಗುತ್ತಾ? ಬಟ್ ಅವತ್ತು ನೀವು ಅಬ್ಸರ್ವ್ ಮಾಡಿದ್ರೆ ಗೋಲ್ಡ್ ಸುರೇಶ್ ಅವರು ಕಣ್ಣೀರು ಹಾಕ್ತಾರೆ. ಅವತ್ತಾದ್ರೂ ಒಂದು ವ್ಯಾಲ್ಯೂ ಗೊತ್ತಾಯಿತು. ಬಟ್ ಅದು ಉದ್ದೇಶಪೂರ್ವಕವಾಗಂತೂ ಗೌತಮಿ ಮಾಡಿರಲಿಲ್ಲ, ಅದು ನಮಗೂ ಕೂಡ ಗೊತ್ತಿದೆ. ಬಟ್ ಅದು ಚಿಕ್ಕ ವಿಷಯ ಎಷ್ಟು ಇಂಪ್ಯಾಕ್ಟ್ ಮಾಡಿದೆ ಅಂತ ಅಂದರೆ, ಯಪ್ಪ ಇಲ್ಲಿವರೆಗೂ ಈ ಕಹಿ ಘಟನೆ ಅಂತ ಅನಿಸಿದೆ ಅವ್ರಿಗೆ. ಎಷ್ಟೋ ವಿಷಯಗಳಿದೆ, ಬಟ್ ಸ್ಟಿಲ್ ಆ ಒಂದು ವಿಷಯ ಅನಿಸಿದೆ ಅಂದರೆ ಅಲ್ಲಿ ಒಂದು ಊಟದ ವಿಷಯ, ಒಂದು ವ್ಯಾಲ್ಯೂ ಗೊತ್ತಾಗಿರುವಂಥದ್ದು. ಸೊ ಅದು ಕ್ಲಿಯರಾಗಿ ಗೊತ್ತಾಗ್ತದೆ. ಜೀವನದ ಪಾಠ ಅಂತ ಅನ್ಕೋಬೋದು ಇದನ್ನು.
ತುಂಬಾ ಸಲ ಮಂಜು ಅವ್ರು ನನ್ಗೆ ಹರ್ಟ್ ಮಾಡಿದ್ದಾರೆ. ಯಾಕೆ
ಏನು ಗೊತ್ತಾ, ಮಂಜಣ್ಣ ಎಲ್ಲರಿಗೂ ಹರ್ಟ್ ಮಾಡಿದ್ದಾರೆ ಆ್ಯಂಡ್ ಎಲ್ಲರೂ ಎಲ್ಲರಿಗೂ ಹರ್ಟ್ ಮಾಡಿದ್ದಾರೆ, ಅದೊಂದು ಸತ್ಯ.
ನನ್ ಜೊತೆನೆ ಜಗಳ ಆಡುತ್ತೆ ಅಂತ ಅನ್ಸ್ಬಿಡೋದು.
ಮಾನಸ್ ಅವ್ರಿಗೆ ಎಷ್ಟೆಲ್ಲ ಹೇಟ್ ಆಯಿತು, ಇವಾಗ ಬಂದಿದ್ದಾರೆ, ಇವಾಗ ಏನು ಹೇಳ್ತಾರೆ ನೋಡಬೇಕು. ಆ್ಯಂಡ್ ಮಂಜಣ್ಣ ಮಾನಸ್ ಅವ್ರ ವಿಷಯದಲ್ಲಿ ಕೂಡ ತುಂಬ ವಿಷಯ ಮ್ಯಾನ್ ಹ್ಯಾಂಡ್ಲಿಂಗ್ ರೀತಿಯೇ ಇತ್ತು, ಅದು ಕೂಡ ನೋಡಿದ್ದೀರಾ. ಅಂದರೆ ಎಲ್ಲರೂ ಕೂಡ ಮಂಜಣ್ಣ ಎಷ್ಟು ಕ್ರೂರಿಯಾಗಿದ್ದರು ಅನ್ನೋ ರೀತಿ ಹೇಳ್ತಿರೋವಂಥದ್ದು. ಬಟ್ ಅವರು ಆಟಕ್ಕೋಸ್ಕರ ಹಂಗಿದ್ರು ಅನ್ನೋ ಕೂಡ ಸತ್ಯನೇ. ಒಳ್ಳೆ ಮನುಷ್ಯ ಇದ್ದಾರೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ ಅವರಲ್ಲಿ. ಆದರೆ ಆಟ ಅಂತ ಬಂದರೆ ಬೇರೆ ಥರನೇ ಆಡ್ತಾಯಿದ್ರು ಮೊದಲು, ನೋಡ್ತಾ ಇಲ್ಲ. ಇವಾಗಲೂ ಹಂಗೆ ಆಡ್ತಾರೆ ಸಮ್ಟೈಮ್ಸ್ ಆಟ ಅಂತ ಬಂದಾಗ. ಬಟ್ ಸಮ್ಟೈಮ್ಸ್ ಯಾಕೋ ಸ್ವಲ್ಪ ಬೆಟರಾಗಿ ಸ್ವಲ್ಪ ಸುಮ್ಮನೆ ಸೈಲೆಂಟ್ ಆಗಿಬಿಟ್ಟಿದ್ದಾರೆ ಅಂದರೆ ಈ ಥರ ಹೋಗೋದು ಬೇಡ, ಸುಮ್ಮನೆ ಯಾಕೆ ಅನ್ನೋ ರೀತಿಯೇ ಅನಿಸಿದೆ ಇವಾಗ.
ರಾಜರ ಟಾಸ್ಕ್ ಅಲ್ಲಿ ಎಳೆದು ಇದ್ ಮಾಡಿದ್ದು ಇವತ್ತಿಗೂ ಅದ್ರ ಬಗ್ಗೆ ನೋವಿದೆ.
ಹೌದು, ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡಿದ್ರೆ ಅವತ್ತು ಅದೇ ಜಾಗದಲ್ಲಿ ಬೇರೆ ಇದ್ರೆ ಬೇರೆ ಕತೆ ಆಗ್ತಿತ್ತು ಅನಿಸುತ್ತೆ.
4
ಶಿಶಿರ್ನ ಆ ಲೆವೆಲ್ಗೆ ಎತ್ತು ಕೆಳಗೆ ಬಿಸಾಕಿದ್ದಂಥದ್ದು ರೀತಿಯೆಲ್ಲ ಇತ್ತಲ್ಲ, ಅದು ಚೆನ್ನಾಗಿರಲಿಲ್ಲ. ಹೋಗಿದ್ದಂಥ ರೀತಿ, ಒಬ್ಬ ರಾಜ ಆಗಿದ್ದಂಥವ್ರು, ಸೊ ಅದೆಲ್ಲ ನೋಡೋಕ್ಕೊಂಥರ ಬೇರೆ ಥರ ಕಾಣಿಸಿತ್ತು. ಮಂಜಣ್ಣ ಅಲ್ಲಿ ತಪ್ಪು ಮಾಡೋದು ನಾವು ಹೇಳಿದ್ದೆ, ಮ್ಯಾನ್ ಹ್ಯಾಂಡ್ಲಿಂಗ್ ಥರನೇ ಬರುತ್ತೆ ಅಂತಲೂ ಹೇಳಿದ್ದೆ ಅದನ್ನ. ಸೊ ಆ ವಿಷಯದ ಬಗ್ಗೆ ಶಿಶಿರ್ ಬೇಜಾರಿದೆ, ಅದು ಗೊತ್ತಾಗ್ತಿದೆ.
ವಾರ 5 ವಾರ ಮಂಜು ಹೇಗಿದ್ದ, ಇವಾಗ ಯಾಕೋ ಕಾಣಿಸ್ತಿಲ್ಲ, ಅದಕ್ಕೆಲ್ಲ ಈಗ ಉತ್ತರ ಸಿಕ್ಕಿದೆ ಅಂತ ಅನ್ಕೋತೀನಿ.
ಇದು ರಾತ್ರಿ 9:30ಕ್ಕೆ.
ಖಂಡಿತ ಉತ್ತರ ಸಿಕ್ಕಿದೆ ಗುರು, ಖಂಡಿತವಾಗ್ಲೂ ಉತ್ತರ ಸಿಕ್ಕಿದೆ. ಆ್ಯಂಡ್ ನಾವು ಕೂಡ ಎಕ್ಸ್ಪೆಕ್ಟ್ ಮಾಡೋದೇನೆಂದರೆ ಸಾಕು, ಇಲ್ಲಿವರೆಗೂ ಕಿತ್ತಾಡ್ಕೊಂಡು ಸಿಕ್ಕಾಡೆ ಮಾಡಿಬಿಟ್ಟಿದ್ದೀರಾ, ಇನ್ನು ಮುಂದೆ ಚೆನ್ನಾಗಿದೆ ಅಂತ. ಇನ್ನೂ ಸ್ವಲ್ಪ ಜನ ಬಂದಿಲ್ಲ, ಬರ್ತಾರೆ ಹೆಂಗಂತ ಕಾದು ನೋಡೋಣ. ನಿಮಗೆ ಏನಿಸ್ತು ಪ್ರಾಬ್ಲಮ್ ನೋಡಿ ಕಮೆಂಟ್ ಸೆಕ್ಷನ್ ತಿಳಿಸಿ. ನನಗಂತೂ ಒಳ್ಳೆ ಎಪಿಸೋಡ್ ಅಂತ ಅನ್ಸುತ್ತೆ ಇವತ್ತು, ಕಾದು ನೋಡೋಣ. ಸಿಗೋಣ ಮತ್ತೆ. Thank you guys, love you guys, bye.